ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಮತ್ಸ್ಯಾಸನದ ಬಗ್ಗೆ ತಿಳ್ಕೊಳ್ಳೋಣ. ಮತ್ಸ್ಯಾಸನ, ಮತ್ಸ್ಯ ಅಂದ್ರೆ ಮೀನು, ನಮ್ಗೆಲ್ಲರಿಗೂ ಗೊತ್ತಿದೆ. ಈ ಭಂಗಿ, ಈ ಸ್ಥಿತಿಲಿ ನಾವು ಮತ್ಸ್ಯಕ್ಕೆ ಹೋಲ್ತೀವಿ, ಮೀನಿಗೆ ಹೋಲೋದ್ರಿಂದ ಇದಕ್ಕೆ ಮತ್ಸ್ಯಾಸನ ಅಂತ ಹೆಸರು. ಇದನ್ನು ಹೇಗ್ ಮಾಡೋದು, ಮಂತ್ರ ಉಪಯೋಗ ಅದನ್ನ ನೋಡೋಣ. ಮತ್ಸ್ಯಾಸನ ಮಾಡೋಕ್ಕಿಂತ ಮುಂಚೆ ನಾವು ಪದ್ಮಾಸನ ಕಲಿಬೇಕು. ಪದ್ಮಾಸನ ಕಲ್ತವರು ಮತ್ಸ್ಯಾಸನ ಮಾಡೋದು ಸುಲಭ ಆಗತ್ತೆ. ಈಗ ನಾವು ಪದ್ಮಾಸನ ಹಾಕೊಂಡು ಮತ್ಸ್ಯಾಸನ ಸ್ಥಿತಿಗೆ ಹೋಗ್ಬೋದು, ಅಥವಾ ಶವಾಸನ ಮಾಡಿ ಮಲ್ಕೊಂಡಲ್ಲೇ ನಾವು ಪದ್ಮಾಸನ ಹಾಕ್ಬೋದು. ಈಗ ನಾನು ಮೊದಲು ಶವಾಸನ ಸ್ಥಿತಿ, ನಂತರ ಮತ್ಸ್ಯಾಸನ. ಮೊದಲಿಗೆ ಬಲಗಾಲು, ನಂತರ ಎಡಗಾಲು. ಪದ್ಮಾಸನ ಸ್ಥಿತಿಲಿರ್ಬೇಕು. ಅದಾದ ನಂತರ ನಾವು ಎರಡು ಕಾಲಿನ ಹೆಬ್ಬೆಟ್ಟುಗಳನ್ನ ನಮ್ಮ ಮಧ್ಯದ ಬೆರಳು, ತೋಳು ಬೆರಳು, ಎರಡು ಬೆರಳುಗಳಿಂದ ಹಿಡ್ಕೊಳ್ಬೇಕಾಗತ್ತೆ. ಈ ತರ ಮೇಲ್ಗಡೆಯಿಂದನೂ ಹಿಡ್ಕೊಳ್ಬೋದು. ನಿಧಾನಕ್ಕೆ ನಾವು ಮೊಣಕೈ ಸಹಾಯದಿಂದ ತಲೆ ಭಾಗನ ಹೀಗೆ ಎತ್ತಬೇಕು. ಅದಾದ ನಂತರ ಹೆಬ್ಬೆಟ್ಟು, ಕಾಲಿನ ಹೆಬ್ಬೆರಳು ಹಿಡ್ಕೊಂಡು ಈ ಸ್ಥಿತಿಗೆ ಬರಬೇಕು. ಈ ಸ್ಥಿತಿಲಿ ಸಹಜವಾಗಿ ಉಸಿರಾಡಬೇಕು 7ರಿಂದ 8 ಬಾರಿ. ಕಣ್ಣು ಮಿಟುಕಿಸ್ತಾ ಇರಬೇಕು. ಶಾಲೋ ಬ್ರೀತಿಂಗ್ ಬೇಡ. ಬೆನ್ನು ಎಷ್ಟು ಸಾಧ್ಯನೋ ಅಷ್ಟು ಸ್ಟ್ರೆಚ್ ಮಾಡಬೇಕು ಮೊಣಕೈ ಸಹಾಯದಿಂದ. ಬೆನ್ನು ಮೂಳೆನ ಸ್ಟ್ರೆಚ್ ಮಾಡಬೇಕಾದ್ರೆ ಬರುವಂತಹ ಲೈಟಿಗೆ ನಾವು ಗಮನಿಸ್ಬೇಕು. ಹಾಗೆ ನಿಧಾನಕ್ಕೆ ಮೊದಲನೇ ಸ್ಥಿತಿಗೆ ಬಂದು ಒಂದು 5 ಬಾರಿ ಪೂರಕ ರೇಚಕ ಮಾಡಬೇಕು ಶವಾಸನ ಭಂಗಿಲಿ. ನಂತರ ಎಡಗಾಲು ಮೊದಲು, ಬಲಗಾಲು ಮೊಣಕೈ ಸಹಾಯದಿಂದ ಕಾಲುಗಳ ಹೆಬ್ಬೆರಳನ್ನ ಹಿಡ್ಕೊಂತ ಮೊಣಕೈ ಆಧಾರದಿಂದ ತಲೆನ ಬೇಕಾಗತ್ತೆ. ಕಾಲು ಮಂಡಿ ಆದಷ್ಟು ನೆಲಕ್ಕೆ ತಾಕ್ಸಿದ್ರೆ ಇನ್ನೂ ಒಳ್ಳೇದು. ಹಾಗೆ ನಿಧಾನ ಸಹಜ ಸ್ಥಿತಿಗೆ ಬರಬೇಕು. ಕಾಲುಗಳನ್ನ ನಿಧಾನಕ್ಕೆ ಬೇರ್ಪಡಿಸ್ತಾ ಶವಾಸನ ಸ್ಥಿತಿ.
ಮತ್ತೆ ದೇಹದಲ್ಲಾಗುವ ಬದಲಾವಣೆನ ಗಮನಿಸ್ತಾ ಹೋಗ್ಬೇಕಾಗತ್ತೆ. ನಿಧಾನವಾಗಿ ಪೂರಕ ಹಾಗೂ ರೇಚಕ ಮಾಡಬೇಕು. ಯಾವುದೇ ಆಸನ ಮಾಡಿದ್ಮೇಲೂ ನಾವು ಒಂದು 5 ಉಸಿರಾಟ ವಿಶ್ರಾಂತಿಗಾಗಿ ಮೀಸಲಿಡಬೇಕಾಗತ್ತೆ. ಒಂದು ಆಸನ ಮಾಡಿದ ತಕ್ಷಣ ಇನ್ನೊಂದು ಆಸನಕ್ಕೆ ಹೋಗ್ಬಾರ್ದು. ಹಾಗೆ ಬಲವ ಮತ್ಸ್ಯಾಸನದಲ್ಲೂ ತುಂಬಾನೇ ಉಪಯೋಗಗಳಿದೆ. ಮೊದಲಿಗೆ ನಾವು ಸರ್ವಾಂಗಾಸನ ಮಾಡ್ತಾ ಏನು ನಮ್ಮ ಕುತ್ತಿಗೆ ಭಾಗ ಇದೆಲ್ಲ ಈ ತರ ಕುಗ್ಗಿರುತ್ತೆ, ಅದು ಹಿಗ್ಗತ್ತೆ. ಅಂದ್ರೆ ನಾವು ಮತ್ಸ್ಯಾಸನದಲ್ಲಿ ಬೆನ್ನನ್ನ ಪೂರ್ತಿ ಸ್ಟ್ರೆಚ್ ಮಾಡ್ತೀವಿ, ಹಿಗ್ಗಿಸ್ತೀವಿ, ಹಾಗೂ ಕುತ್ತಿಗೆ ಭಾಗನೂ ಹಿಗ್ಗಿಸ್ತೀವಿ. ಹಾಗಾಗಿ ಎದೆ ಭಾಗ ವಿಶಾಲ ಆಗುತ್ತೆ, ಅದರಿಂದ ಉಸಿರಾಟ ದೀರ್ಘವಾಗಿ ಆಗುತ್ತೆ. ದೀರ್ಘ ಉಸಿರಾಟ ಆಗೋದ್ರಿಂದ ಇದು ಕ್ಷಯ ರೋಗ, ಅಸ್ತಮಾ, ಕಫ ಕಟ್ಟೋದಿರ್ಬೋದು, ಈ ಸಮಸ್ಯೆ ಇರೋರು ಇದರಿಂದ ಹೊರಗೆ ಬರ್ತಾ ಹೋಗ್ಬೋದು. ಇನ್ನೊಂದು ಇದರಿಂದ ಮುಖ್ಯವಾದ ಉಪಯೋಗ ಏನಂದ್ರೆ ಪೈಲ್ಸ್, ಮೂಲವ್ಯಾಧಿ, ಅದರಿಂದ ನಾವು ಮುಕ್ತ ಆಗ್ಬೋದು. ಇರೋವಂಥವ್ರು ಇದನ್ನ ನಿತ್ಯ ಅಭ್ಯಾಸ ಮಾಡೋದ್ರಿಂದ ಅದರಿಂದ ದೂರ ಆಗ್ಬೋದು. ಅದಾದ ನಂತರ ಇದರಲ್ಲಿ ಧ್ವನಿ ಪಟ್ಟಿಗೆ, ವಾಯ್ಸ್ ಬಾಕ್ಸ್ ಹಾಗೂ ಶ್ವಾಸಕೋಶ ಹಿಗ್ಗೋದ್ರಿಂದ ಶುದ್ಧವಾದ ಗಾಳಿ ಒಳಗೆ ಹೋಗುತ್ತೆ. ಆಕ್ಸಿಜನ್, ಆಮ್ಲಜನಕ ಏನಿದೆ ಅದನ್ನ ನಾವು ಹೆಚ್ಚಾಗಿ ತಗೊಳ್ತೀವಿ. ನಂತರ ಮಲಬದ್ಧತೆ, ಇದರಲ್ಲೂ ಸಹ ಮಲಬದ್ಧತೆ ಕಡಿಮೆ ಆಗ್ತಾ ಹೋಗುತ್ತೆ. ರಕ್ತ ಸಂಚಾರ ಚೆನ್ನಾಗ್ ಆಗ್ತಾ ಹೋಗುತ್ತೆ. ನಾವು ಶೀರ್ಷಾಸನ, ಸರ್ವಾಂಗಾಸನ, ಮತ್ಸ್ಯಾಸನ ಈ ಮೂರು ನಾನು ಮೊದಲೇ ಹೇಳಿದೆ, ಇದು ಒಂದಕ್ಕೊಂದಕ್ಕೆ ಲಿಂಕ್ ಇದೆ. ಒಂದಾದ್ಮೇಲೆ ಒಂದು ಇದನ್ನ ಮಾಡಿನೇ ನಾವು ಮುಗಿಸ್ಬೇಕು. ಕಂಪಲ್ಸರಿ ಆಸನಗಳು ಅಂತ ತಗೊಂಡ್ರೆ ನಾವು ಶೀರ್ಷಾಸನ, ಸರ್ವಾಂಗಾಸನ, ಹಲಾಸನ, ಮತ್ಸ್ಯಾಸನ ಇದೆಲ್ಲದೂ ಬರುತ್ತೆ. ಒಂದಾದ್ಮೇಲೆ ಒಂದು ಇದು ಕ್ರಮಬದ್ಧವಾಗಿ ನಾವು ಅಭ್ಯಾಸ ಮಾಡಿದ್ರೆ ಇದರಿಂದ ತುಂಬಾ ಉಪಯೋಗಗಳನ್ನ ನಾವು ಪಡ್ಕೊಳ್ಬೋದು. ಧನ್ಯವಾದಗಳು.